ಗುರು, ಐವತ್ ಲಕ್ಷ ಗೆದ್ರೆ ಬರೋಬ್ಬರಿ ಅದರಲ್ಲಿ ಹದಿನೈದು ಲಕ್ಷದ ಅರವತ್ ಸಾವಿರ ಟ್ಯಾಕ್ಸ್ ಹೋಗತ್ ಗುರು. ಹೈ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನ್ ನಿಮ್ಮ Manoj from Manjula K Manoj M YouTube channel. ಗುರು, ನಿಮ್ಗೆ ಗೊತ್ತಿರಂಗೆ ಈ ಬಾರಿ ಬಿಗ್ ಬಾಸ್ ಅಲ್ಲಿ ಬರೋಬ್ಬರಿ ಗಿಲ್ಲಿ ಅವರು ಒಂದ್ ಐವತ್ ಲಕ್ಷನ ಪ್ರೈಸ್ ಮನಿನ ಗೆದ್ದಿದ್ದಾರೆ. ಇದ್ರ ಬಗ್ಗೆ ಮಾತಾಡ್ತೀನಿ. ಅದ್ರಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಗೈಸ್ ಗೈಸ್ ಗಿಲ್ಲಿ ಅವರು ಫಸ್ಟ್ ಗೆದ್ದಿ ಐವತ್ ಲಕ್ಷನ ಗೆದ್ದಿದ್ದಾರೆ ಗುರು. ಇದು ಒಂದು ಶೋ ಮುಖಾಂತರ ಗೆದ್ದಿರೋದ್ರಿಂದ ಇದಕ್ಕೆ ಬೇರೆ ಟ್ಯಾಕ್ಸ್ ಸ್ಲ್ಯಾಬ್ ಬರುತ್ತೆ. ಮಾಮೂಲಿ ಟ್ವೆಲ್ ಲ್ಯಾಕ್ಸ್ ತನಕ ನಿಮ್ಗೆ ಗೊತ್ತಿರಂಗೆ ಯಾವುದೇ ಇನ್ಕಮ್ ಟ್ಯಾಕ್ಸ್ ಬರಲ್ಲ. ಬಟ್ ಇದೇ ಈ ತರ ಗುರು ರಿಯಾಲಿಟಿ ಶೋಗಳು ಇದ್ರಲ್ಲೆಲ್ಲ ಗೆಲ್ತಾರಲ್ಲ, ಇದ್ರಲ್ಲಿ ಒಂದು ಫಿಕ್ಸ್ಡ್ ಟ್ಯಾಕ್ಸ್ ಇದೆ ಸರಿನಾ? ಬರೋಬ್ಬರಿ ಮೂವತ್ತು ಪರ್ಸೆಂಟ್ ಇದೆ ಸರಿನಾ? ಅಂದ್ರೆ ಐವತ್ ಲಕ್ಷದಲ್ಲಿ ಮೂವತ್ ಪರ್ಸೆಂಟ್ ಅಂದ್ರೆ ಒಂದ್ ಕೋಟಿಗೆ ಮೂವತ್ ಲಕ್ಷ, ಐವತ್ ಲಕ್ಷಕ್ಕೆ ಹದಿನೈದು ಲಕ್ಷ ಬರದೆ ಟ್ಯಾಕ್ಸ್. ಹದಿನೈದು ಲಕ್ಷ ಆಯ್ತಾ? ಅಷ್ಟ್ ಕಟ್ಟಿದ್ಮೇಲೆ ಅದಕ್ಕೆ ಮುಗಿಯಲ್ಲ. ಮತ್ತೆ ಎಜುಕೇಶನ್ ಸೆಸ್ ಮತ್ತೆ ಹೆಲ್ತ್ ಸೆಸ್ ಅಂತ ನಾಲ್ಕು ಪರ್ಸೆಂಟ್ ಹಾಕ್ತಾರೆ, ಎರಡು ಎರಡೆರಡು ಪರ್ಸೆಂಟ್. ಅಂದ್ರೆ ಇಲ್ಲಿ ಅರವತ್ ಸಾವಿರ ರೂಪಾಯಿ ಸರ್ಕಾರಕ್ಕೆ ಹೋಗತ್ತೆ. ಅಂದ್ರೆ ಇದು ಗಿಲ್ಲಿಯವ್ರ ಕೈಗೆ ಬರೋದ್ಕಿಂತ ಮುಂಚೆನೆ ಅವ್ರ ಚೆಕ್ ಐವತ್ ಲಕ್ಷ ಇರತ್ತೆ. ಆದ್ರೆ ಆ ಚೆಕ್ ಅಲ್ಲಿ ಇರುವ ವ್ಯಾಲ್ಯೂ ಆಫ್ ಅಮೌಂಟ್ ಎಷ್ಟಪ್ಪ ಅಂದ್ರೆ ಮೂವತ್ನಾಲ್ಕು ಲಕ್ಷದ ನಲ್ವತ್ ಸಾವಿರ ರೂಪಾಯಿ ಅಷ್ಟೇ. ಇನ್ನು ಹದಿನೈದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಸರ್ಕಾರಕ್ಕೆ ಹೋಗತ್ತೆ. ಬಟ್ ಗೊತ್ತಿಲ್ಲ ಗುರು, ಎಜುಕೇಶನ್ ಸೆಸ್ ಹೆಲ್ತ್ ಸೆಸ್ ಎಲ್ಲ ಅದ್ ಏನೇನ್ ಮಾಡ್ತಾರೋ ದೇವರಾಣೆ ಗೊತ್ತಿಲ್ಲ. ಎಲ್ಲಾ ಕಡೆ ನೋಡಿದ್ರು ಯಾವ್ದೇ ಗೌರ್ಮೆಂಟ್ ಸ್ಕೂಲ್ಸ್ಗಳು ಅಷ್ಟು ಡೆವಲಪ್ ಆಗ್ತಾ ಇಲ್ಲ. ಮತ್ತೆ ನಮ್ಮ ಮೆಡಿಕಲ್ ಡಿಪಾರ್ಟ್ಮೆಂಟ್ ಬಗ್ಗೆ ನಿಮ್ಗೆ ಗೊತ್ತಿದೆ, ಆಸ್ಪತ್ರೆ ಹೊರಗಡೆ ಇರೋ ವಿಡಿಯೋಸ್ ಎಲ್ಲ ವೈರಲ್ ಆಗ್ತಾ ಇರ್ತವೆ. ನಿಮ್ಗೆ ಈ ಒಂದು ಟ್ಯಾಕ್ಸ್ ಬಗ್ಗೆ ಏನ್ ಅನ್ಸತ್ ಗುರು? ಇಷ್ಟೆಲ್ಲಾ ಟ್ಯಾಕ್ಸ್ ಗಳು ಹಾಕ್ಬೇಕಾ? ಯಾಕಪ್ಪ ಅಂದ್ರೆ ಗುರು, ಆ ಶೋ ನಡ್ಸುವಾಗ್ಲೇ ಬೇಜಾನ್ ಟ್ಯಾಕ್ಸ್ ಗಳು ಕಟ್ಟಿರ್ತಾರೆ ಸರಿನಾ? ಅದೇ ಈಗ ಶೋ ಈಗ ಕಲರ್ಸ್ ಕನ್ನಡದವ್ರು ಟ್ಯಾಕ್ಸ್ ಕಟ್ಟಿರ್ತಾರೆ, ಬಿಗ್ ಬಾಸ್ ನಡ್ಸೋರಲ್ಲ ಗುರು ಅವ್ರು ಟ್ಯಾಕ್ಸ್ ಕಟ್ಟಿರ್ತಾರೆ, ಜಾಲಿವುಡ್ ಸ್ಟುಡಿಯೋ ಅವರು ಟ್ಯಾಕ್ಸ್ ಕಟ್ಟಿರ್ತಾರೆ. ಆ ಕಂಪ್ನಿಗಳೆಲ್ಲ ಇವ್ರಿಗೆ ಸ್ಪಾನ್ಸರ್ ಮಾಡ್ತಾರಲ್ಲ ಗುರು, ಆ ಕಂಪ್ನಿಗಳು ಸಹ ಮೊದ್ಲೇ ಟ್ಯಾಕ್ಸ್ ಕಟ್ಟಿರ್ತವೆ. ಇದೊಂಥರ tax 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 ತರ ಆಗ್ಬಿಟ್ಟಿದೆ. ಇಷ್ಟೊಂದು ಟ್ಯಾಕ್ಸ್ ಇರ್ಬೇಕಿತ್ತ ಇವರು? ಜಾಸ್ತಿ ಅನ್ಸ್ಲಿಲ್ವಾ ಗುರು ಹದಿನೈದು ಲಕ್ಷದ ಅರವತ್ ಸಾವಿರ ಟ್ಯಾಕ್ಸ್? ಇಷ್ಟು ಇದ್ರೆ ಏನೇನೋ ಮಾಡ್ಬೋದಲ್ವಾ ಇದೇ ದುಡ್ಡಲ್ಲಿ. ಬೇಜಾರಾಗ್ಲಿಲ್ವಾ ಗುರು ಟ್ಯಾಕ್ಸ್ ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ಈ ಅಮೌಂಟ್ ಅಲ್ಲಿ ಏನ್ ಮಾಡ್ಬೋದಿತ್ತು ಗುರು ಹದಿನೈದು ಲಕ್ಷದ ಅರವತ್ ಸಾವಿರದಲ್ಲಿ? ನಿಮ್ಗೇನಾದ್ರು ಸಿಕ್ಕಿದ್ರೆ ಏನ್ ಮಾಡ್ತಿದ್ರಿ? ಕಾಮೆಂಟ್ ಹೊಡೀರಿ. ಇದು ಟ್ಯಾಕ್ಸ್ ಕಟ್ಲೇಬೇಕು ಗುರು, ಯಾಕಂದ್ರೆ ಮೊದ್ಲೇ ಕಟ್ಟಾಗೆ ಬಂದ್ಬಿಡತ್ತಲ್ಲ. ಇವ್ರು ಅವೇಲ್ ಕಟ್ಟಲ್ಲ ಅಂತ ಮೊದ್ಲೇ ಕಿತ್ಕೊಬಿಡ್ತಾರೆ ಟ್ಯಾಕ್ಸ್ ನ, ಅಬೇಲ್ ಮಾತ್ರ ದುಡ್ಡು ಕೊಡ್ತಾರೆ. ನೋಡಿ ಗುರು, ಸರ್ಕಾರದ ಇಂಟ್ರೆಸ್ಟ್ ಟ್ಯಾಕ್ಸ್ ಕಟ್ಟಿಸ್ಕೊಳ್ಳೋದ್ರಲ್ಲಿ ತುಂಬಾ ಜಾಸ್ತಿ ಇರತ್ತೆ, ಅದೇ ಜನರು ಕೊಡೋದ್ರಲ್ಲಿ ಕಡಿಮೆ ಇರತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದೀನಿ. ಜೈ ಹಿಂದ್, ವಂದೇ ಮಾತರಂ.